ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾಗಿ ಇಸ್ಮೈಲ್ ತಮಟ್ಗಾರ್ ಅವಿರೋಧವಾಗಿ ಆಯ್ಕೆ ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ ನಾನು ಎಂಎಂ ನದಾಫ್ ಧಾರವಾಡ ನಗರದ ಅಂಜುಮನ್ ಇ ಇಸ್ಲಾಂ ಸಂಸ್ಥೆಯ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ಮೊಹಮ್ಮದ್ ಇಸ್ಮಾಯಿಲ್ ತಮಟ್ಗಾರ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಸಮಿತಿ ಪದಾಧಿಕಾರಿಗಳ ಆಯ್ಕೆಗೆ ಬುಧವಾರ ಚುನಾವಣೆ ನಡೆಯಿತು ಉಪಾಧ್ಯಕ್ಷರಾಗಿ ಬಶೀರ್ ಅಹಮದ್ ಜಹಗೀರ್ದಾರ್ कार्यादर्शी सैयद खादर सरगीरो जयंती कार्यदर्शी की मोहम्मद शफी कल्लिमनी ಹಾಗೂ ಕಂಜಾಂಚಿಯಾಗಿ ಮೊಹಮ್ಮದ್ ರಫಿಕ್ शिरहಟ್ಟಿ ರವರನ್ನ ಅವಿರತವಾಗಿ ಐಕಯಾಗಿದ್ದಾರೆ وجہ سے આજ ವಿดಡ್ರಾಲ್ کا آخری ದಿನ رہا اور آخری ದಿನ میں جو ہے ವಿดಡ್ರಾಲ್ کا 3:00 बजे का टाइम मुखा वक्त ختم ہونے تک 5 ಆಫೀಸ್ ಬೇರಸ್ 78 ಮ್ಯಾನೇಜ್ಮೆಂಟ್ ಕಮಿಟಿ ಮೆಂಬರ್ಸ್ ಫ್ರಮ್ ಲೈಫ್ ಕ್ಯಾಟಗರಿ اور 5 ಜೋ ہے ಜನರಲ್ ಮೆಂಬರ್ಸ್ ಕ್ಯಾಟಗರಿ کے को किया गया इसी तरह से मैं सबसे पहले आज इस 2024 में जो अंजुमन इस्लाम का इलेक्शन हुआ इसमें सबसे पहले प्रेसिडेंट साहब जो मंतब हुए हैं उनका नाम है जनाब मोहम्मद इस्माइल मोहम्मद जमील तमत इसी तरह वाइस प्रेसिडेंट के लिए जनाब बशीर अहमद जागीदार साहब मुंतखब हुए इसी तरह सेक्रेटरी के लिए जनाब सैयद खदीर रहमान सरगिर साहब मुंतखब हुए इसी तरह जॉइंट सेक्रेटरी के लिए जनाब मोहम्मद शफी कल्लीमनी साहब मुंतखब हुए इसी तरह मैं ऑफिस बेरस का आखिरी पोस्ट यानी ट्रेजरर के लिए मोहम्मद रफीक श्रेट्टी साहब मुंतखब हुए मैं हमारे रियासत कर्नाटका का बोर्ड के इलेक्शन ऑफिसर साहब और असिस्टेंट सेक्रेटरी साहब जनाब निसार अहमद साहब से गुजारिश करता हूं कि वो आज के इस इलेक्शन में منتخبशुदा सदर जनाब मोहम्मद इस्माइल तामड़गर साहब को सर्टिफिकेट फराहम करें जनरल को आते हैं अदर इस्ते तक दबेक ಅಂತ ಇಲ್ಲ 10 कोटी 1.5 ಕೋಟಿ ಎಜುಕೇಶನ್ ಖರ್ಚು ಮಾಡಬೇಕು ನಮ್ಮ ಉದ್ದೇಶ ಇದು 10 ಕೋಟಿ ತಗೊಂಡ ಹೋಗೋದು ಒಂದು ಮತ್ತೊಂದು ಉದ್ದೇಶ ಆಮೇಲೆ 1.5 ಕೋಟಿ ಮಕ್ಕಳು ಮಾಡಬೇಕು ಅಂತ ನೆಕ್ಸ್ಟ್ ಸರ್ ಇರ ಸರ್ ಇದೆ ಮಂಜು ಸೆಕ್ರೆಟರಿ ಮತ್ತೆ ಯಾರು ಉಪಾಧ್ಯಕ್ಷರೇ ಉಪಾಧ್ಯಕ್ಷರು ಬಶಿರಾಹ್ಮದ್ ಜಾಕಿರ್ದಾರ ಅವರು ಉಪಾಧ್ಯಕ್ಷರು ಖಾಗಿರ್ 나ಜಿಬ್ ಸರ್ಗಿ ರವರು ಎಸ್ ಎಸ್ ಸರ್ಗಿ ಡಾಕ್ಟರ್ ಎಸ್ ಎಸ್ ಸರ್ಗಿ ಗ್ರಾಹಕರೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು ಪ್ರತಿ ಭಾನುವಾರ ಮೇಳ ಇರುತ್ತದೆ ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ ನೀವು ಭೇಟಿ ನೀಡಬೇಕಾದ ಸ್ಥಳ ಓಲ್ಡ್ ಡಿಎಸ್ಪಿ ಸರ್ಕಲ್ ಬಿಎಸ್ಎಲ್ ಆಫೀಸ್ ನಿಯರ್ ಕೆಸಿ ಪಾರ್ಕ್ ಧಾರವಾಡ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು फंक्शन हॉल फॉर एंड रिलेशन धारवाड़ कांग्रेस एंड कॉलेज इवेंट और अदर इवेंट एंजॉयलॉसफेयर विद हाई टेक्टी पार्किंग अवेलेबल मेमोरेबल मोस्ट विजिट धारवाड का लॉन्ग हॉल नियर पत्रपजाम रोड धारवाड़ कॉन्टेक्ट नाइन डबल फोर एट थ्री डबल एट सिक्स डबल थ्री